ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರ ದೇವರ ಎಂಟನೇ ದಿನದ ಜಾತ್ರಾ ಮಹೋತ್ಸವವು ಹಾಗೂ ಒಳಕಲ ಹನುಮಂತ ದೇವರ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ಜರುಗಿದವು. ಸಾಯಂಕಾಲ ನಾಲ್ಕು ಗಂಟೆಗೆ ಬಯಲುಕನ ಕುಸ್ತಿಗಳು ಜರುಗಿದವು. ತದನಂತರ ಪ್ರಸಾದ ಸೇವೆ ಸಲ್ಲಿಸಿರುವ ಮಹನೀಯರಿಗೆ ಸತ್ಕಾರ ಸಮಾರಂಭವೂ ಜರುಗಿತು. ಬೆಳವಡಿ ತೋಟ ಹಾಲು ಉತ್ಪಾದಕರ ಸಹಕಾರಿ ಆಡಳಿತ ಮಂಡಳಿ ಇವರ ಸಹಯೋಗದೊಂದಿಗೆ ಟಿವಿ ಹಾಗೂ ಹಾಸ್ಯ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮವು ರಾತ್ರಿ ಒಂಬತ್ತು ಗಂಟೆಗೆ ಜರುಗಿದವು.
ನೋಡ್ರಿ ಅಕ್ಕರ ಕಡೆಯಿಂದ ಒಂದ್ ಸ್ವಲ್ಪ ಸೌಂಡ್ ಚಪ್ಪಾಳೆ ಹೊಡ್ಸ್ರಿ.
ಹಾ, ಇವಾಗ ನಮ್ಮ ಅಮ್ಮಂದ್ರು ಅಕ್ಕಂದ್ರು ಎಲ್ರು ಕೂಡ ಜೋರಾಗಿ ಚಪ್ಪಾಳೆ ಹೊಡಿತಾರೆ. ರೆಡಿ? ಕ್ಲಾಪ್ ಜೋರಾಗಿ.
ನೋಡ್ರಿ ಇಲ್ಲಿ ಹೆಂಗಸರು ಬರೀ ಇಪ್ಪತ್ತಾರು ಮಂದಿ ಅಷ್ಟ ಚಪ್ಪಾಳೆ ಬಂದಾವ. ಅದ ನಮ್ಮ ಹುಡುಗರು ನೋಡ್ರಿ ಇಲ್ಲಿ. ಬೆಳವಾಡಿ ಹುಲಿಗಳು ನೋಡ್ರಿ, ಎಲ್ಲಾ ಕಡೆ ಎಲ್ಲಾ ಕಡೆ ಸೌಂಡ್.
ನಮ್ಮಮ್ಮ ಅಕ್ಕಂದ್ರು ಕೂಡ ಯಾರು ಕಮ್ಮಿ ಇಲ್ಲ. ಬರ್ಲಿ ಚಪ್ಪಾಳೆ.
ಬಾರ್ ಇನ್ನೊಂದು ಇಪ್ಪತ್ತಾರು ಜಾಯಿಂಟ್ ಆಗಿ ಅಷ್ಟ ಒಂದು ಅರವತ್ತು ಮಂದಿ ಕೊಡದಾರ. ಬೆಳವಾಡಿ ಹುಲಿಗಳು ಇದು ಬೆಂಕಿ.
ನಮ್ಮ ಹುಡುಗಿರು ಯಾರಿಗೇನ್ ಕಡಿಮೆ ಇಲ್ಲ. ರೆಡಿ? ಬರ್ಲಿ ಚಪ್ಪಾಳೆ, ಇನ್ನು ಜೋರಾಗಿ.
ಓಕೆ.
ಏನ ಯವು ಹೇಳ್ತಾ ಇದ್ಲು ನಮ್ಮ ಅಕ್ಕ ತಂಗಿ ಯಾರಿಗೂ ಕಡಿಮೆ ಇಲ್ಲ ಅಂತ.
ಹಾ
ಅವ ನೀವು ಬಸ್ ಫ್ರೀ ಮಾಡ್ಕೊಂಡು ಬಸ್ಸಲ್ಲಿ ಓಡಾಡ್ತೀರಿ, ನಮ್ಮ ಹುಡುಗರು ಹಂಗಲ್ಲ.
ಹ್ಮ್
ಐವತ್ತಲ್ಲ ನಲ್ವತ್ತಲ್ಲ ನೂರ ಐವತ್ತು ಕೊಟ್ಟು ನೈಂಟಿ ಕುಡ್ಕೊಂಡು ಸರ್ಕಲ್ ಓಡಿಸ್ತೀವಿ. ಹಾ ಅಂತ ಬಂದಿ ನಾವು.
ಹಾ ಅಲ್ಲ, ನಿನಗ ಬಸ್ ಬಸ್ ಫ್ರೀ ಇಲ್ಲ?
ಇಲ್ಲ, ನಾ ಕಾರ ಬರ್ತಿಲ್ಲ, ಬಸ್ ಬುಕ್ ಮಾಡ್ಕೊಂಡ್ ಬರ್ತಾರೆ, ರೊಕ್ಕ ಕೊಟ್ಟು ಬರ್ತಾರೆ ರೊಕ್ಕ.
ಹೌದಾ? ಟ್ರೈನು ಬರ್ತದೆ ಹೌದು ಬೆಳವಣಿಗೆ.
ಬೆಳವಣಿಗೆ ನಮ್ಮ ಮಾವ ಕರ್ಕೊಂಡ್ ಬಂದಾನ, ನಮ್ಮ ಮಾವ ಕರ್ಕೊಂಡ್ ಬಂದ್ ಬಿಟ್ಟಿದ್ದ ನನ್ನ ಕಾರಾಗ.
ಇಲ್ಲ.
ಹಾ.
ಓಕೆ, ಧನ್ಯವಾದಗಳು ಹೇಳ್ತಾ ಒಂದು ಛಾಯಾಚಿತ್ರದ ಗೀತೆನ ತಗೊಂಡ್ಬರ್ತಾ ಇದ್ದೀವಿ.
ಏ ಬರ್ಲಿ ಹುಲಿಗಳು, ಎಬ್ಬಸಿ, ಎಬ್ಬಸಿ, ಜನ ಚಪ್ಪಾಳೆ ಬರ್ಲಿ.
ಮತ್ತೆ ಮತ್ತೆ ನಮ್ಮ ಜಾನಪದ ಹುಲಿ ಬೊಂಬಟ್ ಬಸಣ್ಣವರು ಕೂಡ ಒಂದು ಗೀತೆ ತಗೊಂಡ್ಬರ್ತಾ ಇದ್ದಾರೆ ಅಂತ ಹೇಳ್ತಾ
ಬೋಲೋ ಭಾರತ್ ಮಾತಾ ಕೀ.
ಸಾಕು.
ಸರ, ಕಾಮಿಡಿ ಮೇಡಮ್ ಒಂದು ಸರ್ ಕಾಮಿಡಿ.
ಹಾ. ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ ರೀ.
ಏನ್ ನಿನ್ನ ಹೆಸರು?
ನನ್ನ ಹೆಸರ ಹೇಳಕ?
ಹಾ. ಹೇಳ ಮತ್ತ.
Googly sir, googly.
ಆ.
Googly, googly.
Googly?
ಹಾ.
ನೋಡಕ್ ಮಗ ಮೂಗ್ಲಿ ಇದ್ದಂಗ ಅದಾನ. ಗೂಗ್ಲಿ ಇದಂತ ಹೆಸರಲ್ಲೇ ಮಗಳ?
ನಮ್ಮ I lover ಅನ್ನೋದು.
ಯಾರ?
ನಮ್ಮ I lover.
ನಿಮ್ಮ I lover.
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹಚ್ತೀನ.
ಎಲ್ಲಿ?
ಹಿಂದೆ ಸುಡಗಾಡ್ದಾಗ
ಏಯ್ ಮಗನ, ಯಾವಾರ ಸುಡಗಾಡದ ಶೇಂಗಾ ಬಿತ್ತಾನ ಅಲ್ಲೇ?
ಬೇಕಾದ್ರೆ ಬಾಲ ಶೆಡ್ಡಿ ತೋರಿಸ್ತಾನ.
ಲೇ ಮಗನ, ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ ಹೇಳ.
ಬೇರೆ ಕೆಲಸ ಕುರಿ ಕಾಯ್ತಾರೆ ಸರ್, ಕುರಿ.
ಹಾ, ಕುರಿ ಕಾಯ್ತಿ, ಶಬಾಷ್.
ಆರಿ ಕರಿ ಕುರಿ ಬಿಳಿ ಕುರಿ
ಕುರಿಗೆ ಏನ್ ತಿನ್ನಿಸ್ತಿ? ಯಾಡ ಈ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಎರಡದಾವು. ಹುಲ್ಲು, ಅದಕ್ಕೂ ಹುಲ್ಲು.
ಮತ್ ಕರಿ ಕುರಿಗೆ? ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ ಬಿಳಿ ಕುರಿ ಮನೆ ಮುಂದ, ಮನೆ ಮುಂದೆ ಗುಡ್ಡಕ್ಕ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ? ಮತ್ ಕರಿ ಕುರಿ? ಲೇ ಮಗನ, ಅದನ್ನೆಲ್ಲ ಬಿಡು ಮಗನ. ಈ ಬೆಳವಡಿ ಊರಾಗ ಐದಾರು ದಿವಸ ಆತ ಮಗನ ಜಾತ್ರೆ ಮಾಡಕತ್ತಾರ ವೀರಭದ್ರೇಶ್ವರದ.
ಹೌದು
ಅದಕ್ಕ ಭಾರಿ ವಿಜೃಂಭಣೆಯಿಂದ ಮಾಡಕತ್ತಾರ. ಪೇಪರ್ದಾಗ ಕೊಟ್ಟಾರ ಮಗನ.
ಹೌದು.
ಅದಕ್ಕೆ ಪೇಪರ್ ತಂದಿನಿ. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದು ಕಲಿ, ಜನರಲ್ ನಾಲೆಜ್ ಬರ್ತೈತಿ.
ಓ ಬೆಳಗ್ಗೆ ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
ಜನರೇಟರ್ ಅಲ್ಲೋ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲ್ಲಿ ಕಿರಾಣಿ ಅಂಗಡಿ ಸಿಗ್ತಾವ, ತೊಗೊಂಬರು.
ಕಮಿಟರ್ ಒಂದ್ ಹತ್ತು ರೂಪಾಯಿ ತೊಗೊಂಬರ್ರಿ ಜನರಲ್ ನಾಲೆಜ್.
I ಮಗನ, ನಾವ ನೋಡಿ ತಿಳ್ಕೊಬೇಕು ಜನರಲ್ ನಾಲೆಜ್ ಅಂದ್ರ.
ಹೌದಾ?
ಹಾ, ಅದಕ್ಕೆ ಜಾತ್ರೆ ಜೋರ್ ಮಾಡಕತ್ತಾರ, ಪೇಪರ್ದಾಗ ಕೊಟ್ಟಾರ, ಪೇಪರ್ ತಂದಿರ್ತೀನಿ.
ಹೇ ಮಾಸ್ತರ್, ನೀನು ಪೇಪರ್ ತಂದು ಎಲ್ಲಿ ಕಟ್ಟಿ ಅಂಗಡಿ ತಂದು, ಕಿರಾಣಿ ಅಂಗಡಿ ತಂದು?
ಹಾ, ಪೇಪರ್ ಎಲ್ಲಿ ಸಿಗ್ತಾವಲೆ?
ನಮ್ ಕಡೆ ಮುಂಜಾನೆ ಕಟ್ಟಿ ಅಂಗಡಿ ಸಿಗ್ತಾವ ಸರ್.
ಹಾ ಮಗನ, ನಾ ಓದ್ತು, ಆಮೇಲೆ ಓದು.
ಫಸ್ಟ್ ನಾವು ಇದ್ರ ಇದ್ರ ಬೇಕ ಮೊದಲು ಗುರು, ಆಮೇಲೆ ಶಿಷ್ಯ.
ಹಾ ಹಾ, ಉಲ್ಟಾ ಹುಟ್ಟಿ ಅನ್ನಿ, ಮೊದಲು ಗುರು ಆಮೇಲೆ ಶಿಷ್ಯ.
ಮತ್ತ ಇದೊಂದ್ಸಲ ಹಾಕ್ತೀನಿ ಬಿಡು ಸರ್.
ಏ ಮಗನ, ನಾವು ನಾ ಓದ್ತಂತ್ರಿ, ನಾ ಓದ್ತೀನಿ.
ಫಸ್ಟ್ ನಾ ನಾ ನಾ
ಆ ಚಡ್ಡಿ ಹರ್ಕೊಂಡಿ ಮಗನ.
ಗಟ್ಟಿ ತಂದು ನೀವು ಒಬ್ಬನೇ ತಂದೇನು?
ಹೌದು, ಎಲ್ಲೈತಿ?
ನಾನು ತಂದನಪ್ಪ. ಎಲ್ಲೈತಿ?
ಹಾ ಆಹಾ, ಅಲ್ಲಿ ಇರಾಕ ಪಾಪ ಪೂಜಾರಿಗಳು ರೂಮ್ ಕೊಟ್ಟಾರ, ಪಾಪ ಅಲ್ಲಿ ತುಳು ಮಾಡ್ಕೊಂಡ್ ಬಂದಿರ್ಬೇಕು ನೋಡು ಸಿದ್ದಪ್ಪನ.
ಸರ ಐದು ರೂಪಾಯಿ ಕೊಡ್ತಾನಲ್ರಿ.
ಹಾ ಮಗನ, ಹೋಗ್ಬಿಡ. ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು? ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಏ ಮಗನ, ಹಿಂದಿಂದ ಹೋದಲೆ.
ನಾ ಮುಂದೆ ಹೋದವ.
ಇದೇನು? ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪರದಾಟ.
ಇದೇನು? ಭಾರತ ದೇಶದಲ್ಲಿ.
ಕರ್ನಾಟಕ ನಾಪತ್ಯ.
ಹಾ, ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತೆ ಹೋ ಮಗನ?
ನಿನಗೆ ಗೊತ್ತಿಲ್ಲ?
ಹಾ ಹಾ,
ಮೊನ್ನೆ ಸೌದತ್ಯಾಗ ಹೊಳಿ ಬಂದು ನೀರು ಬಂದು ಸಿದ್ದು ನನ್ನ ಮನೆ ಮುನಿಗೊತ್ತ.
ಅಲ್ಲ ಮಗನ, ಇದೇನು? ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದೆ ಅದಾವ.
ಇದೇನು? ಅಮ್ಮನ ತೋಳಿನಲ್ಲಿ.
ನಮ್ಮಣ್ಣ ಕಟಾರಿನಲ್ಲಿ.
ಇದೇನು? ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ.
ರಾಷ್ಟ್ರಪತಿ ಸನ್ಮಾನ.
ಆ
ಇಲ್ಲದಾರ ನಮ್ಮ ಹುಡುಗರು, ಇಲ್ಲದಾರ. ಯಾವ ಅದ ಇಲ್ಲಿ ತರಬೇಡ ಅದಾವ ಬೈಕಲ್ಲಿ ಕೋಚ ತಗೋತಾರ. ಆ ಅದಾವ ಚುಡಾಯಿದ್ರ ಚುಡಾಯಿದ್ರ ನಿಮ್ಮ ಅದಾವ ಪರವಾಗಿಲ್ಲ ಇಲ್ಲ ಅಲ್ಲ ಅದಾವ ನಮ್ಮ ಹುಡುಗರು. ಏ ಚುಡಾಯಿಸ್ರಪ್ಪ ಚುಡಾಯಿಸ್ರ ಅಂತಂದ್ರ ಹಿಂದ ನಾ ಸಪೋರ್ಟ್ ಅದನ್ನ ಅತಿ ಮೀರಿ ಬಡ್ಯಾಕ್ ಬಂದ್ರೆ ಹಿಂದ ಅದನ್ನ ಮತ್ತು ಎಲ್ಲಿ ಮನಿ ಮಠ ಬಡ್ಯಾಕ್ ಬಂದ್ರೆ ಕಾಲ್ ಬಡಿ ಹಾಸಿ ಬರವನ.
ಅಂತ ಮಗನ ಅದೀನಿ. ಹೋಗ್ಬಿಡಿದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ, ಪೇಪರ್ ಓದಿ ಸಾಕು ಮಗನ, ಒಂದ್ ಎರಡು ಪ್ರಶ್ನೆ ಕೇಳ್ತಾನೆ, ಕರೆಕ್ಟಾಗಿ ಉತ್ತರ ಕೊಡ್ಬ ಮಗನ.
ನನಗೆ ಪ್ರಶ್ನೆ ಯಾಕೆ ಪುಸ್ತಿ ಪೂಚ್ ಎಲ್ಲಿಗಿಚ್ಚಿದೆ
ಹಾ. ನಾ ಪೂಸ್ತುನಿ ಗೀತ್ ಇಲ್ಲೇ ಬೆಳವಡಿಯಾಗ. ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು?
ಸರ ಗಾದೆ ಮಾತು ಅಂದ್ರೆ ನಮ್ಮ ಯಾವ ಪರವಾಳ ಬಂದವನು?
ಹಾ. ಹಾ. ಹಾ, ಅಲ್ಲೇ ನೋಡು, ಮೈಸೂರಿಂದ ಬಂದವಳು ಸಿಂಧು.
ಪೀಡಿ ಹೊಸ ಗಿರಾಕಿ ಬಂದೈತೆ, ಕೈ ಈಚೆಗೆ ನೋಡಿ ಮೆತ್ತಗದ.
ಏ ಏ ನೀ ಈಚೆಗೆ ನೋಡ್ತಾ ಈಗ ನೋಡಿ, ಇವ ಹೆಂಗದಾನ. ನಿಧಿ ನಿಧಿ ಗೌಡ ನೋಡ, ಆಕಿ ಬೆಣ್ಣ ಹತ್ರ ನಿಧಿನ ಸಿಗ್ತೈತಿ ನನಗೆ.
ನಿಧಿಗೌಡ ಮರದ ಮತ್ತ ಹೊಸಲ ಆಮೇಲೆ ಹಿಡಿದು ನೋಡ್ತದ ಬುಕ್ ಆಗಿಲ್ಲಲ್ಲ.
ಹಾ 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 ಹ್ಮ್
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳದಾಗ ತೊಳೆದ ಮುತ್ತಿನಂಗ ಏನಿದೆ ಬಿಲಾಲ್ ಕೋಟೆ ಹೇಳ್ತಾನ ಮನಸೈತಿ ಕಿದಾಲ.
ಮಗನ, ಅವ್ರ ಜೋಡಿ ಅವ್ರ ಅಣ್ಣಾರು ಯಾರೋ ಬಂದಾರ ಮಗನ, ಹಿಡಿದು ಗುದ್ದೆ ಬಿಡ್ತಾರ ನೀನು.